ಆಳಂದವ್ರಿಗೆ ಏನು ಗೊತ್ತಿಲ್ಲ ಇದು? ಆಳಂದವ್ರಿಗೆ ಏನು ಗೊತ್ತಿಲ್ಲ ಇದು? ನಾವು ಗುಂಡಗಿರಿ ಮಾ ಅಲ್ಲ, ರಾತ್ರಿ ರಾತ್ರಿ ಗುಂಡಗಳಿಗೆ ಹಚ್ಚಿ ನಮಗೆ ಇದು ಮಾಡಿಸ್ತಾರ ಅಂದಿಸ್ತಾರ. ಸ್ಟೇಟ್ ಗೌರ್ಮೆಂಟ್ ಮಹಿಳೆಯರಿಗೆ ಹಳ್ಳ್ಯಾಗ ಶೌಚಾಲಯದ ಸಮಸ್ಯೆ ಅದ ಅಂತೇಳಿ ಇಂತಿಂತ ದೊಡ್ಡ ದೊಡ್ಡ ಪ್ರೋಗ್ರಾಮ್ ಇಟ್ಕೊಂಡು ಮಾಡ್ಲಕತ್ತಾರ. ಇವ್ರು ಇವ್ರು ನುಂಗ್ ಹಾಕಕ್ ಚಾಲು ಮಾಡ್ಯಾರಲ್ಲ ಇದು.
ಶೌಚಾಲಯಕ್ಕಾಗಿ ಮಹಿಳೆಯರಿಂದ ಚೆಂಬು ಹಿಡಿದು ವಿನೂತನ ಪ್ರತಿಭಟನೆ. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ನಿಂಬರ್ಗಾ ಗ್ರಾಮದಲ್ಲಿ ನಿರ್ಮಿಸಲಾಗಿದ್ದ ಸಾಮೂಹಿಕ ಮಹಿಳಾ ಶೌಚಾಲಯವು ಕಳಪೆ ಮಟ್ಟದಿಂದ ಕೂಡಿದೆ ಎಂದು ಆರೋಪಿಸಿ ಮಹಿಳೆಯರು ಚೆಂಬು ಹಿಡಿದು ವಿನೂತನ ಪ್ರತಿಭಟನೆ ನಡೆಸಿದರು. ಸರ್ವ ಸಮಾಜ ಕಲ್ಯಾಣ ಸಮಿತಿ ನೇತೃತ್ವದಲ್ಲಿ ಕಲಬುರಗಿ ನಗರದ K R I D L ಇಲಾಖೆ ಕಚೇರಿ ಎದುರು ಶೌಚಾಲಯಕ್ಕಾಗಿ ಚೆಂಬು ಹಿಡಿದುಕೊಂಡು ಮಹಿಳೆಯರು ಹಾಗೂ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ನಿಂಬರ್ಗಾ ಗ್ರಾಮದ ವೆಂಕಟೇಶ್ವರ ನಗರದಲ್ಲಿ ಇಪ್ಪತ್ತಾರು ಲಕ್ಷ ಅನುದಾನದಲ್ಲಿ ಅನುದಾನದಲ್ಲಿ ಸಾಮೂಹಿಕ ಮಹಿಳಾ ಶೌಚಾಲಯ ನಿರ್ಮಿಸಿ ಎಂಟು ತಿಂಗಳು ಕಳೆದರೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ನಾಮಕಾವಾಸ್ತೆಯಷ್ಟೇ ಎಂಬಂತೆ ಕಾಮಗಾರಿ ಮಾಡಿ ಕೈಬಿಡಲಾಗಿದೆ ಎಂದು ಆರೋಪಿಸಿದ ಪ್ರತಿಭಟನಾ ನಿರತರು, ಕಾಮಗಾರಿ ಮಾಡಿದ ಅಧಿಕಾರಿಗಳನ್ನು ಕೂಡಲೇ ಅಮಾನತುಗೊಳಿಸಿ ಅವರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಬೇಕು ಹಾಗೂ ಗುತ್ತಿಗೆದಾರನ ಪರವಾನಗಿ ರದ್ದುಪಡಿಸಿ ಕಪ್ಪು ಪಟ್ಟಿಗೆ ಸೇರಿಸಬೇಕು ಹಾಗೂ ಗುಣಮಟ್ಟದ ಕಾಮಗಾರಿ ಮಾಡುವಂತೆ ಆಗ್ರಹಿಸಿದರು. ಈ ವೇಳೆ ಸರ್ವ ಸಮಾಜ ಕಲ್ಯಾಣ ಸಮಿತಿ ಅಧ್ಯಕ್ಷರಾದ ವಿಠ್ಠಲ್ ಸಿ ಕೋಣಕರ್ ಸೇರಿದಂತೆ ಇತರರು ಇದ್ದರು.
ಇಲ್ಲ, ಆರೋಪಿತರ ಮೇಲೆ ಕಳ್ಳರ ಮೇಲೆ ಕೊಟ್ರೆ ಅವ್ರು ಏನ್ ಮಾಡ್ತಾರ ಅಂಬದು ಏನ್ ಗ್ಯಾರಂಟಿ ಇದೆ? ಏನು ಮಾಡಿಲ್ಲ, ಇಷ್ಟು ದಿನ ಮಾತಾಡೋ ಮಾಡೋ ಕಳ್ಳರ ಮೇಲೆ ಮನೆ ಪತ್ರ ಕೊಟ್ರೆ ಇವ್ರೆಲ್ಲ ರೌಡಿದವ್ರಿಗೆ ಯಾಕೆ ಫೋನ್ ಹಚ್ಚಿಸ್ತೀರಿ ನೀವು? ಯಾಕ್ರಿ? ಯಾರು ಹಚ್ಚಾರ? ನಿಮ್ಮ ಆಫೀಸ್ದಿಂದ ಹೋಗ್ಯದ. ಆಳಂದವ್ರಿಗೆ ಏನು ಗೊತ್ತಿಲ್ಲ ಇದು? ಆಳಂದವ್ರಿಗೆ ಏನು ಗೊತ್ತಿಲ್ಲ ಇದು? ನಾವು ಗುಂಡಗಿರಿ ಮಾ ಅಲ್ಲ, ರಾತ್ರಿ ರಾತ್ರಿ ಗುಂಡಗಳಿಗೆ ಹಚ್ಚಿ ನಮಗೆ ಇದು ಮಾಡಿಸ್ತಾರ ಅಂದಿಸ್ತಾರ. ಮಾತಾಡ್ರಿ ಇವ್ರೇ. ಒಬ್ರು ಜೈ ಒಬ್ಬ ಎ ಡಬ್ಲ್ಯೂ ನಿಮ್ಗೆ ಮಾತು ಹೇಳಂದ್ರ ಎದಕ್ಕೆ ಇರ್ತೀರ ಆಫೀಸ್ದಾಗ? ಇವ್ರಿಗೆ ಏನ್ರಿ ಆಕ್ಷನ್ ತಗೊಂಡ್ರಿ ಸರ್? ಸಂಬಂಧಪಟ್ಟವ್ರಿಗೆ ಆಕ್ಷನ್ ಸರ. ಆಳಂದ್ ತಾಲೂಕು ನಿಂಬರ ಗ್ರಾಮದಾಗ ಸರ, ಎರಡು ಸಾವಿರ ಇಪ್ಪ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಾಗ ಆ ಸಾಮೂಹಿಕ ಮಹಿಳಾ ಶೌಚಾಲಯ ಅಂತೇಳಿ ನಿಂಬರ್ಗಾಗ ಬಂದ ಸರ. ಅದು ಇವ್ರ ಆಫೀಸರ್ಗಳು ಬಂದು ಅಲ್ಲಿ ಬೇಸ್ಮೆಂಟ್ ಮಾಡ್ಯಾರ ಸರ. ಲ್ಯಾಂಡ್ ಆರ್ಮಿ ಆಫೀಸರ್ಗಳು ಕಂಪ್ಲೇಂಟ್. ಅದು ಏನಪ್ಪ ಅಂತಂದ್ರೆ ಕಳಪೆ ಕಾಮಗಾರಿ ಸರ. ಕಳಪೆ ಕಾಮಗಾರಿ ಆದಾಗ ನಮ್ಮ ಊರವರೆಲ್ಲ ಗ್ರಾಮಸ್ಥರು ಹೋಗಿ ಅದು ವಿರೋಧ ಮಾಡ್ಯಾರ. ಕಳಪೆ ಕಾಮಗಾರಿ ಮಾಡಬೇಡಪ್ಪ, ಸರಿಯಾಗಿ ಮಾಡತ್ತೇಳಿ ಅಂದಾರ ಸರ್. ಅಂದು ಕೆಲಸ ಬಿಡ್ಸ್ಯಾರ. ಬಿಟ್ಟದ ಬಳಕ ಇವರು ವಾಪಸ್ ಬಂದಾರ ಸರ್. ವಾಪಸ್ ಬಂದು ಎಂಟು ತಿಂಗಳೈತ್ರಿ, ಒಟ್ಟು ಅಲ್ಲಿ ಈಗ ಹೋಗಿಲ್ಲ ಯಾರು.
ರೆಸ್ಪಾನ್ಸ್ ಮಾಡಿಲ್ಲ ರೀ. ಸಂಬಂಧಪಟ್ಟ ಜೈಗೂ ಹೇಳಿದೇವ್ರಿ, ಎ ಡಬಲ್ ಇಗೂ ಹೇಳಿದೆವು, ಡಬಲ್ ಇಗೂ ಹೇಳಿದೇವ್ರಿ ಸರ್. ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಬ- ನಾವು ಊರ್ದಿಂದ ಎಂಟು ಜನ ಬರಬೇಕು, ಇವ್ರಿಗೆ ಮನವಿ ಕೊಡಬೇಕು, ಹೇಳ್ಬೇಕು, ಆಯ್ತಪ್ಪ ನಾಳೆ ಕಳಿಸ್ತೇವೆ ಅನ್ನೋದು ಎರಡು ತಿಂಗಳು ಹಿಂಗೆ ಮಾಡ್ಕೊತ ಬಂದಾರ ಸರ್. ಮನವಿ ಕೊಟ್ಟರು ಮತ್ತೆ ಒಂದು ಎಂಟು ದಿನ ಆಯ್ತು ಸರ್. ಎ ಡಬಲ್ ಇಗೆ ಒಂದು ಲೆಟರ್ ಕೊಟ್ಟಿದ್ದೇವೆ ರೀ, ನೋಡಿರಿ ಒಂದು ವಾರದಾಗ ನೀವು ಅದು ಕೆಲಸ ಪ್ರಾರಂಭ ಮಾಡಲಿಲ್ಲ ಅಂದ್ರೆ ನಾವೇನದಪ್ಪ ನಿಮ್ಮ ಆಫೀಸ್ಗೆ ಮುತ್ತಿಗೆ ಹಾಕ್ತೇವೆ ಅಂತ ಹೇಳಿ ಹೇಳಿದೆವು ಸರ್. ರಾಹುಲ್ ಕಾಂಬ್ಳೆ ಅಂತೇಳಿ ಎ ಡಬಲ್ ಡಬಲ್ ಇ ಅವ್ರ ರೀ, ಅವ್ರಿಗೆ ಕೊಟ್ಟಿದ್ದೆವು. ಕೊಟ್ಟಿದ್ರು ಸಹಿತ ಇಲ್ಲಿ ತನಕ ಅವ್ರು ಯಾವುದೇ ಕ್ರಮ ತೊಗೊಂಡಿಲ್ಲ ರೀ. ತೊಗೊಳ್ಳೋ ಸಲಕ ಅಲ್ಲಿ ನಮಗೆ ಗ್ರಾಮಸ್ಥರಿಗೆ ಸರ ಮಹಿಳಾ ಶೌಚಾಲಯದ ಭಾಳ ಸಮಸ್ಯೆ ಅದ ರೀ. ಎಲ್ಲ ಬಯಲು ಈಗ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಏನ್ರಿ ಮಹಿಳೆಯರಿಗೆ ಒಂದು ಶೌಚಾಲಯ ನಿರ್ಮಾಣ ಮಾಡಬೇಕು ಪ್ರತಿ ಕೊಂಡ್ಬೇಕಂತ ಹೇಳಿ ಕಿಸಿದ್ರೆ ಅವ್ರದ್ದೊಂದು ದೊಡ್ಡ ಯೋಜನೆ ಅದಾರ ಸರ್. ಆ ಯೋಜನೆಗೆ ಇವ್ರು ತದ್ವಿರೋ ತದ್ವಿರೋಧ ಮಾಡ್ಲಕತ್ತಾರ ಸರ್ ಲ್ಯಾಂಡ್ ಆರ್ಮಿದವರು. ಆ ಈಗ ದೊಡ್ಡದೊಂದು ಶೌಚ ಇಪ್ಪತ್ತಾರು ಲಕ್ಷ ರೂಪಾಯಿ ಸಾಮೂಹಿಕ ಶೌಚಾಲಯ ಇದ್ದಾಗ ಅಲ್ಲಿ ಎಲ್ಲರೂ ಒಂದು ಸಾವಿರ ಜನ ಹೋಗ್ತಾರೆ ಸರ್ ನಿಂಬರ್ಗದವ್ರು. ಅಲ್ಲಿ ಏನದಪ್ಪ ಸಿದ್ಧಾರ್ಥ ನಗರದವ್ರ, ವಡ್ರ ಗಲ್ಲಿದವ್ರ, ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರ, ಇರಿಗೇಷನ್ ಡಿಪಾರ್ಟ್ಮೆಂಟ್ದವ್ರ, ಮತ್ತು ಜನರಲ್ ಜನರಲ್ ರೀ, ಎಲ್ಲ ಮೇಲ್ಜಾತಿಯವ್ರು ಎಲ್ಲರ ಆ ಅಂತ ಇದ್ರಾಗ ಇವ್ರು ಮಾಡ್ಲಕತ್ತಾರ. ಮತ್ತೆ ಮಾಡ್ಬೇಕಾಗಿತ್ತು ಸರ. ಇವ್ರು ಏನಪ್ಪ ಅಂತಂದ್ರೆ ಕ ಕಳಪೆ ಕಾಮಗಾರಿ ಮಾಡಿದ್ರೆ ಅಂದ ಸಲಕ್ಕೆ ಇಲ್ಲಿ ಬಂದಿದ್ದೆ ಮತ್ತೆ ಅವ್ರಿಗೆ ಜನರಿಗೆ ಅಂಜಿಸ್ತಾರ, ಏ ನೀವು ಹಿಂಗೆ ಕೇಳಿದ್ರಪ್ಪ ಅಂತಂದ್ರೆ ನಾವು ನಿಮ್ಮ ಮ್ಯಾಗ ಕೇಸ್ ಹಾಕ್ತೇವೆ ನೋಡು, ನಾವು ಬಿಟ್ಟು ಕಿಸಿದ್ರೆ ಬೇರೆ ಕಡೆಗೆ ಅವು ಐತಿ ಹೋಯ್ತೇವೆ ನೋಡು, ಇಲ್ಲಾಂದ್ರೆ ಕೆಲಸನೇ ಮಾಡಲ್ಲ ನೋಡು.
ಯಾರು ಅಂದಾರದು?
ಇವರೇ ಜೈ ಅಂತಾರ್ರಿ, ಎ ಎ ಡಬಲ್ ಇ ಅಂತಾರ್ರಿ.
ಹ್ಞೂ.
ಎ ಡಬಲ್ ಇ ನೀಲಕಂಠ ಮತ್ತು ಜೈ ಹಿತೇಶ್ ಶ್ಯಾಮ್ ಅಂತ ಹೇಳಿ ಅದು ವಾಯ್ಸ್ ರೆಕಾರ್ಡಿಂಗ್ ಅದ ರೀ. ಏನು ಜೈ ಮ್ಯಾಗ ಎ ಡಬಲ್ ಹಾಕೋದು, ಎ ಡಬಲ್ ಮ್ಯಾಗ ಜೈ ಹಾಕೋದು. ನಾವು ಬಂದೇವು ಅಂತಂದ್ರೆ ಎ ಡಬಲ್ ಏನು ಮಾಡ್ತಾನ, ಜೈ ಕರೆಸ್ತಾನೆ ರೀ. ಕರ್ಸಿ ಏ ಇದು ನಮ್ಮ ತನ ಬರಬಾರ್ದು ನೋಡಪ್ಪ, ಬಂತಪ್ಪ ಅಂತಂದ್ರೆ ಅದು ನಮಗೆ ನಿನ್ನ ಮ್ಯಾಗ ಆ್ಯಕ್ಷನ್ ತೊಗೋತೀರಿ ಅಂತ ನಮ್ಮ ಎದುರು ಬೈದಂಗೆ ಮಾಡೋದು. ಮತ್ತು ಮರ್ದಿನ ಯಾರು ಬರೋದೇ ಇಲ್ಲ ಒಟ್ಟನೆ. ಈಗ ನಿನ್ನೆ ಏನು ಮಾಡ್ತಾರೆ, ಕೊಟ್ಟು ಎಂಟು ದಿನ ಆಯ್ತಲ್ಲ ಸರ್. ನಾವು ನಿನ್ನೆ ಏನು ಮಾಡ್ಯಾರ, ನಿನ್ನೆ ರಾತ್ರಿ ಇವ್ರು ಆಫೀಸ್ಗೆ ಆಫೀಸ್ದಾಗ ಬಂದ್ರೆ ಆಫೀಸ್ದಾಗ ಯಾರು ಆಫೀಸರ್ಗಳು ಇರಲ್ಲ, ಟೈಮಿಗೆ ಆ ಟೈಮಿನ ಪ್ರಕಾರ ಬಂದ್ರ ಅಲ್ಲಿ ನಿನ್ನೆ ಎಂಟಕ್ಕೆ ಹೋಗಿ ಜೆ ಸಿ ಬಿ ತೊಂದು ಇವತ್ತು ನಾವು ಕೆಲಸ ಸ್ಟಾರ್ಟ್ ಮಾಡ್ತೇವೆ ಅಂತೇಳಿ ಜೈ ಎ ಎ ಡಬಲ್ ಎಲ್ಲ ಹೋಗ್ಕೋತಾರೆ ನಿಂಬರಿಗೆ. ಯಾಕ
ಇವತ್ತು ನೀವು ಇಲ್ಲಿ
ಈಸು ದಿನ ಹೌದ್ರಿ, ನಿನ್ನೆ ಎಂಟಕ್ಕೆ ಹೋಗ್ಕೋತಾರೆ, ಜೆ ಸಿ ಬಿ ತೊಂದು ಹೋಗ್ಕೋತಾರೆ ರಾತ್ರಿ ರೀ.
ಹ್ಞೂ.
ಮಾ ಈಸು ದಿನ ಏನು ಮಾಡ್ಲಕತ್ರಿ ಇವರು? ಅದಕ್ಕೆ ನಮಗಿದು ಉಗ್ರವಾದ ಖಂಡನೆ ಅದ ಸರ. ಇದಕ್ಕೆ ಏನದ ಸಂಬಂಧಪಟ್ಟ ಜೈ ಮತ್ತು A double E double E ಮೂರು ಮಂದಿಗೆ ಸಸ್ಪೆಂಡ್ ಆಗಬೇಕು. ಮತ್ತು ಗುತ್ತೇದಾರ ಏನು ಕೆಲಸ ಕೊಟ್ರಲ್ಲ ಇವರು, ಆ ಗುತ್ತೇದಾರ ಇಪ್ ಟೋಟಲ್ ಇಪ್ಪತ್ತಾರು ಲಕ್ಷ ರೂಪಾಯಿ ಅದ ಸರ್.
ಒಟ್ಟು ಆ ಯೋಜನೆ ಎಷ್ಟು ಅದ ಸರ್ ಟೋಟಲ್? ಹಾಂ.
ಇಪ್ಪತ್ತಾರು ಲಕ್ಷ ರೂಪಾಯಿದಾಗ ಬರೀ ಬೇಸ್ಮೆಂಟ್ ಮಾಡ್ಯಾರ, ಒಂದು ಟ್ವೆಂಟಿ ಬೈ ಟ್ವೆಂಟಿ ಏಟ್ ಮಾಡ್ಯಾರ ಸರ್. ಅದು ಕರೆಕ್ಟ್ ಮೆಜರ್ಮೆಂಟ್ನು ಕರೆಕ್ಟ್ ಮಾಡಿಲ್ಲ ರೀ. ಇಪ್ಪತ್ತಾರು ಲಕ್ಷ ರೂಪಾಯಿದಾಗ ಏನು ಒಂದು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡ್ಯಾರ ಬಂದಾರ ಸರ್. ಏನು ಗುತ್ತಿಗೆದಾರ ಅಲ್ಲ ಸರ್, ಗುತ್ತಿಗೆದಾರ ಲೈಸೆನ್ಸ್ ರದ್ದು ಮಾಡಬೇಕು, ಅವ್ರ ಕಪ್ಪು ಮಾ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು, ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಆಗಬೇಕು. ಇನ್ನೊಂದು ಇವ್ರು ಏನಾರ ಜೈ A double E double E ಇವ್ರ ಮ್ಯಾಗ ಏನದ ಆ್ಯಕ್ಷನ್ ತೊಗೋಬೇಕು, ಇವ್ರಿಗೆ ಅಮಾನತ್ ಮಾಡಬೇಕು. ಇಲ್ಲಾಂದ್ರೆ ನಾವು ಮತ್ತೆ ಉಗ್ರವಾದ ಹೋರಾಟ ಮಾಡ್ತೇವೆ. ಪ್ಯಾಕೇಜ್ ಅದ ಇದು ಐದು ಹಳ್ಳಿದಿಂದ ಮಾಡ್ಯಾರ ಇದು.
ಹ್ಞೂ.
ಇನ್ನ ಮಾದನ ಇಪ್ಪರ್ಗ ಅದ ರೀ, ದರ್ಗಾ ಸಿರೂರ್ ಅದ, ಹಿಂಗೆ ಟೋಟಲಿ ಒಂದು ಐದು ಹಳ್ಳಿ ಜನರಿಗೆ ಕರ್ಕೊಂಡ್ ತಂದು ನಾವು ಉಗ್ರವಾದ ಹೋರಾಟ ಮಾಡ್ತೇವೆ ರೀ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ವಿಠಲ್ ಕೋಣೇಕರ್, ಸಮ ಸರ್ವ ಸಮಾಜ ಕಲ್ಯಾಣ ಸಮಿತಿ ಅಧ್ಯಕ್ಷರನ್ನ.